ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಯಾವುದು ಟಾಪಿಕ್ ಬಗ್ಗೆ ಇವತ್ತು ಮಾಡ್ತಾಯಿದ್ದೀನಪ್ಪ ಅಂತಂದರೆ ನುಗ್ಗೆಕಾಯಿ ಟಾಪಿಕ್ ಬಗ್ಗೆ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನುಗ್ಗೆಕಾಯಿ ಯಾರಿಗೆಲ್ಲ ಇಷ್ಟ ಇದೆ? ಯಾರಿಗೂ ಇಷ್ಟ ಇಲ್ಲ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ನುಗ್ಗೆಕಾಯಿ ಎಷ್ಟು ಅತ್ಯವಶ್ಯಕ ನಮ್ಮ ಆರೋಗ್ಯಕ್ಕೆ ಅನ್ನೋದು ಎಲ್ಲರೂ ದೊಡ್ಡವರು ಎಲ್ಲರೂ ತಿಳ್ಕೊಂಡಿದ್ದಾರೆ ಫ್ರೆಂಡ್ಸ್. ನುಗ್ಗೆಕಾಯಿ ಯಾರು ಬೇಡ ಅನ್ನೋದಿಲ್ಲ. ಯಾಕೆಂದರೆ ಅದರ ಅಂಶ ಮತ್ತು ಶಕ್ತಿಯನ್ನು ಹೊಂದುವ ಒಂದು ಅರ್ಹತೆಯನ್ನು ಹೊಂದಿರ್ತದೆ ಆ ನುಗ್ಗೆಕಾಯಿ. ಎಷ್ಟು ನಮ್ಮ ದೇಹಕ್ಕೆ ಏನೇ ವೇಟ್ನೆಸ್ ಆಗಿರ್ಬೋದು, ಓಕೆನಾ, ಏನೇ ಒಂದು ಯಾವುದೇ ರೀತಿ ನಾವು ಬಾಡಿಗಳಲ್ಲಿ ನಮ್ಮ ಸ್ಟೋನು, ಕಿಡ್ನಿ ಏನೇ ಒಂದು ಕ ಏನೇ ಇದ್ರೂ ಅದು ತೆಗೆದು ಹಾಕುತ್ತೆ ಫ್ರೆಂಡ್ಸ್ ನಾವು ಇದನ್ನು ತಿಂದರೆ, ಓಕೆನಾ. ನಮ್ಮ ಹೆಚ್ಚಿನ ಶಕ್ತಿಯನ್ನು ಉಂಟು ಮಾಡುತ್ತೆ ಫ್ರೆಂಡ್ಸ್ ನಮ್ಮ ಆರೋಗ್ಯಕ್ಕೆ. ಇದು ನಮ್ಮ ಆರೋಗ್ಯ ಶಕ್ತಿಯನ್ನು ಉಂಟು ಮಾಡಿದಾಗ ಇದು ಫ್ರೆಂಡ್ಸ್ ನಮ್ಮ ಅತ್ಯವಶ್ಯಕ, ನಮ್ಮ ಆರೋಗ್ಯ ಆರೋಗ್ಯವನ್ನು ಕಾಪಾಡುತ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ಇದು ಒಳ್ಳೆಯದಾಗಿರುತ್ತೆ, ಓಕೆನಾ ಫ್ರೆಂಡ್ಸ್. ಇದು ಎಲ್ಲರೂ ತಿಂತಾರೆ ಫ್ರೆಂಡ್ಸ್, ಯಾರೂ ಇಷ್ಟ ಇಲ್ಲ ಅನ್ನೋ ಹೇಳಲ್ಲ. ಯಾಕೆಂದರೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ನಮ್ಮ ನುಗ್ಗೆಕಾಯಿ ಎಲ್ಲರೂ ತಿಂತಾರೆ ಫ್ರೆಂಡ್ಸ್. ನೀವು ಬೆಳೆದಿದ್ದೀರಾ ನುಗ್ಗೆಕಾಯಿನ? ಎಲ್ಲೆಲ್ಲಿ ಬೆಳೆದಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಕಾಮೆಂಟ್ ಮಾಡಿ. ನಾನಂತೂ ನೋಡಿ ನಮ್ಮ ಮನೆಯಿಂದ ಹಾಕಿ ಆರು ತಿಂಗಳಾಗಿತ್ತು, ಆರು ಎಂಟು ತಿಂಗಳಾಗಿತ್ತು, ಒಳ್ಳೆ ಗಿಡ ಮರ ಆಯಿತು ಫ್ರೆಂಡ್ಸ್, ಓಕೆನಾ. ಗಿಡ ಮರ ಆಗಿ ವರ್ಷಕ್ಕೆ ಆಲೆ ಕಾಯಿ ಬಿಟ್ಟಿದೆ ನಮಗೆ ನುಗ್ಗೆಕಾಯಿ. ನೋಡಿ, ಮೂರೇ ಮೂರು ಸಿಕ್ಕಿದೆ ನನಗೆ ಬಲ್ತಿರೋದು, ಇನ್ನೂ ತುಂಬ ಇತ್ತು. ಅದು ಏನಪ್ಪ ಅಂದರೆ ಬಲ್ತಿರೋದು ಮಾತ್ರ ಕೀಳಬೇಕು, ಓಕೆನಾ. ಸ್ವಲ್ಪ ಯಾವುದು ಜಾಸ್ತಿ ಈಚೋದು ನಾವು ಕೀಳೋದಿಲ್ಲ ಫ್ರೆಂಡ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ ಇದರಲ್ಲಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚು ಉಂಟು ಮಾಡುತ್ತೆ ದಡ್ಡ ಇದ್ದವ್ರಿಗೆ, ಓಕೆನಾ, ಬುದ್ಧಿಮಾಂದ್ಯ ಇದ್ದವ್ರಿಗೆ ಇದು ಆರೋಗ್ಯ ತುಂಬ ಅತ್ಯವಶ್ಯಕ. ಇದು ಬ್ರೈನ್ಗೆ ಏನೇ ಇದ್ರೂ ನಮ್ಮ ರಕ್ತನಾಡಿಗಳಿಗೆ, ಓಕೆನಾ, ನಮ್ಮ ನಮ್ಮ ರಕ್ತನಾಡಿಗಳಿಗೆ ತುಂಬ ತುಂಬ ಅತ್ಯವಶ್ಯಕ ನಾವು ತಿಂದರೆ ಆರೋಗ್ಯಕ್ಕೆ ಅನ್ನೋದನ್ನು ಫ್ರೆಂಡ್ಸ್ ಇದು ನುಗ್ಗೆಕಾಯಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ತೋಟ ಹೇಗೆಲ್ಲ ಇದೆ ನೋಡ್ತಾ ಇದ್ದೀರಲ್ಲ. ನಮ್ಮ ಎರಡು ತೆಂಗಿನ ಮರ ಇದ್ದಾವೆ, ಅದ್ರ ಮಧ್ಯದಲ್ಲೇ ನಾವು ಹಾಕಿದ್ದು, ಓಕೆನಾ. ಒಂದು ವರ್ಷ ಆಯಿತು, ಓಕೆನಾ. ಆಲ ಒಂದು ಎರಡು ಮೂರು ಸಲ ನಾವು ಕಿತ್ತಿದ್ದೀವಿ, ಓಕೆ. ನಿಮ್ಗೆ ಕಣ್ಣಿಗೆ ಕಾಣ್ತಿಲ್ಲ ಅದು, ಯಾಕಂದರೆ ಎಲ್ಲ ಹಸ್ರಾಗಿ ಕಾಣ್ತಾ ಇದೆ ನೋಡಿ, ಓಕೆನಾ. ಅಲ್ಲೊಂದು ಗಿಡ ಕಾಣ್ತೈತಲ್ಲ, ಅಲ್ಲೇ ನಮಗೆ ನುಗ್ಗೆಕಾಯಿ ಹಾಕಿದ್ದು ಸಸಿನ, ಅಲ್ಲಿಂದ ದೊಡ್ಡ ಮರ ಆಯಿತು, ನಮಗೆ ಫಲ ಕೊಡ್ತೈತೆ. ಅದನ್ನ ಸುಮಾರು ಸಲ ನಾವು ಕಿತ್ಕೊಂಡು ತಿಂದಿದ್ದೀವಿ, ಓಕೆನಾ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನಮ್ಮ ಆ ಕಡೆ ಈ ಕಡೆ ಶೆಡ್ ಇರೋದು ಅದು ಬೇರೆಯವ್ರದ್ದು ನೋಡಿ. ನಾವು ತೋರಿಸ್ತಿರೋದು ಅದು ಮಾತ್ರ ನಮ್ಮ ಸೈಟ್ ಹಿಂದೆ ನಾವು ಹಾಕಿದ್ದು ಮನೆ ಹಿಂಭಾಗ ಮಾತ್ರ ಹಾಕಿದ್ದೀವಿ ನೋಡಿ. ಪಕ್ಕದ ಸೈಟ್ ಕಾಣ್ತಿದ್ದಿಲ್ಲ, ಆ ತಗಡು ಸೈಟು ಅದು ನಮ್ಮದಲ್ಲ, ನಮ್ಮ ರಿಲೇಷನ್ ಅದು, ಓಕೆನಾ. ಈ ಕಡೆ ಮಾತ್ರ ನಮ್ಮದು. ಅವ್ರು ಕಲ್ಲು ಹಾಕಿದ್ರಲ್ಲ, ಕಲ್ಲು ಹಾಕೊಂಡು ಆ ಕಡೆ ಒಳಗಡೆ ಮಾಡ್ಕೊಂಡಿದ್ರು ಅವ್ರ ಸೈಟು, ಯಾಕೆಂದರೆ ಜಗಳಗಳಾಗಬಾರ್ದಲ್ವ, ಆ ರೀತಿ ಮಾಡ್ಕೊಂಡಿದ್ದಾರೆ. ನಾವು ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಿ ನಮ್ದು ಹೇಗೆಲ್ಲ ಸುತ್ತಮುತ್ತ ಇದೆ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದೆ. ಮಳೆಗಾಲ ಅಲ್ವಾ, ಏನೇ ಮಾಡಿದ್ರು ಬೆಳಿತಾನೆ ಇರ್ತದೆ, ಚಿಗುರು ಹೊಡಿತಾನೆ ಇರ್ತದೆ ಫ್ರೆಂಡ್ಸ್. ಹೀಗೆಲ್ಲ ನೋಡಿ ನಾವು ಕ್ಲೀನ್ ಮಾಡಿದ್ರೆ ಬತ್ತೇ ಇರುತ್ತೆ ಫ್ರೆಂಡ್ಸ್ ಬೆಳ್ಕೊಂಡು, ಓಕೆನಾ. ತೋಟ ಅನ್ನೋದು ಗೊತ್ತೈತಲ್ಲ ನಿಮಗೆ, ಸೈಟ್ ಹೇಗೆಲ್ಲ ಇರುತ್ತೆ ಅನ್ನೋದು ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ನಾವು ಮೂರು ಗಿಡ ಕಿತ್ಕೊಂಡು ಬಂದಿದ್ದೀನಿ, ಓಕೆನಾ? ನಮ್ಮ ನುಗ್ಗೆಕಾಯಿನ ಆ ಮೂರು ಮಹತ್ವ ಹೇಗೆ ಅನ್ನೋದು ಫ್ರೆಂಡ್ಸ್ ನೋಡಿ, ಅದು ಬುದ್ಧಿಮಾಂದ್ಯತೆ, ನಮ್ಮ ಹಿತಾಶಕ್ತಿ, ಶಕ್ತಿಯನ್ನು ಹೆಚ್ಚುತ್ತದೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ನುಗ್ಗೆ ಸೊಪ್ಪು ಅಂತ ಇದೆ ನೋಡಿ, ಅದು ಅತ್ಯವಶ್ಯಕ. ನಮ್ಮ ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು, ಓಕೆನಾ? ದುಡ್ಡು ಕಾಸು ಕೊಟ್ಟು ತೊಗೊಳಂಗಿಲ್ಲ, ಯಾರು ಮಾರಾಟ ಮಾಡಲ್ಲ, ಓಕೆನಾ? ನಾವು ಬೆಳೆಸಿರ್ತೀವಿ ನೋಡಿ ಆ ನುಗ್ಗೆ ಸೊಪ್ಪು ಅಷ್ಟೇ, ಓಕೆನಾ? ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಉಪ್ಪು ಮಾಡ್ತೀವಿ, ಹುಳಿ ಸಾರು ಮಾಡೋ ಸಾಂಬಾರು ಮಾಡ್ತೀವಿ, ಗೊಜ್ಜು ಥರ ಮಾಡ್ತೀವಿ ನೋಡಿ, ರೆಸಿಪಿ ಥರ ಮಾಡ್ತೀವಿ. ಆ ನುಗ್ಗೆ ಸೊಪ್ಪನ್ನು ಹೇಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಯಾವುದೇ ರೀತಿ ಅದರಲ್ಲಿ ಹಾಳಿಲ್ಲ. ಸೊಪ್ಪುಗಳನ್ನು ನಮಗೆ ವೇಸ್ಟ್ ಆಗೋಲ್ಲ, ನುಗ್ಗೆಕಾಯಿ ಅಂತೂ ನಮಗೂ ವೇಸ್ಟ್ ಆಗೋಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಆ ನುಗ್ಗೆಕಾಯಿಲಿ ಎಷ್ಟೋ ಜನ ಆ ಬೀಜಗಳು ತಿನ್ನಲ್ಲ, ಅದ್ರ ನಾರಿರುತ್ತೆ ಒಳಗಡೆ, ಅದು ಮಾತ್ರ ಚೀಪ್ತಾರೆ ನೋಡಿ, ಅದು ಮಾತ್ರ ತಿಂತಾರೆ. ಕೆಲವರು ಗೊತ್ತಿರೋದಿಲ್ಲ ಏನಪ್ಪ ಅಂದರೆ ಆ ಬೀಜದಿಂದ ಎಷ್ಟೋ ನಮಗೆ ಪೌಷ್ಟಿಕಾಂಶ ಇದೆ ಅನ್ನೋದು ಆ ಬೀಜದಿಂದ ಇರುತ್ತೆ. ಆ ಬೀಜ ತಿಂತೀವಲ್ಲ, ಆ ಬೀಜ ತಿಂದಾಗ ಪೌಷ್ಟಿಕಾಂಶಗಳು ತುಂಬ ತುಂಬ ಇರುತ್ತೆ. ಜನಗಳು ಅದನ್ನು ಯಾರೂ ಬಳ ಬಳಕೆನ ಮಾಡ್ಕೋತಾ ಇಲ್ಲ, ಆ ನಾರುಗಳು ಮಾತ್ರ ತಿಂತಾರೆ. ಆ ಬೀಜ ನಾರು ಎರಡೂ ತಿನ್ನಬೇಕು. ಆ ನಾರು ಏನಪ್ಪ ಅತ್ಯವಶ್ಯಕ ಅಂದರೆ, ನಮ್ಮ ಗಂಟಲು ಕಫ ಕಟ್ಟಿದರೆ ಮತ್ತು ಕಿರಿಕಿರಿ ಆಗಿದ್ದರೆ, ಆ ಗಂಟಲಲ್ಲಿ ಏನೇ ಇದ್ರೂ ಅದು ಎಳ್ಕೊಬಂದ್ಬಿಡ್ತದೆ ಫ್ರೆಂಡ್ಸ್. ಅದು ಒಳ್ಳೆ ಗುಣ ಮಾಡುತ್ತೆ ಫ್ರೆಂಡ್ಸ್. ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ತಿನ್ ತಿಂದರೆ ಏನು ಪ್ರಯೋಜನ ಏನೂ ಆಗೋಲ್ಲ ಫ್ರೆಂಡ್ಸ್, ಓಕೆನಾ? ತಿನ್ ಡೈಲಿ ತಿಂದ್ರೂ ಒಳ್ಳೆಯದೇ ದೇಹಕ್ಕೆ, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನಾನು ಇದೊಂದು ವಿಡಿಯೋ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲರೂ ತಿನ್ನಿ, ಆರೋ ನಮ್ಮ ನುಗ್ಗೆಕಾಯಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ, ಓಕೆನಾ? ನರದೌರ್ಬಲ್ಯ ವೀಕ್ ಇದ್ರೂ ಅಷ್ಟೇ ನಮಗೆ ಇದು ನರದ ದೌರ್ಬಲ್ಯ ವೀಕ್ ಇದ್ದರೆ ನಾವು ಇದನ್ನು ತಿಂದರೆ ಹೆಚ್ಚಾಗುತ್ತದೆ ಫ್ರೆಂಡ್ಸ್, ಓಕೆನಾ? ಎಲ್ಲದಕ್ಕೂ ಅತ್ಯವಶ್ಯಕ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನೀವೆಲ್ಲೇ ಕೇಳಿ ಡಾಕ್ಟ್ರುಗಳಲ್ಲಿ, ಈ ನುಗ್ಗೆಕಾಯಿ ಅಂತ ಅಂತಂದರೆ ಪೌಷ್ಟಿಕಾಂಶ ಇದರಲ್ಲೇ ಅತಿ ಹೆಚ್ಚು ಇರುತ್ತೆ ಅಂತ ಹೇಳ್ತೀವಿ ಫ್ರೆಂಡ್ಸ್. ಇದು ಎಲ್ಲ ಶಕ್ತಿಯನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲರೂ ನೋಡ್ತಾ ಇದ್ರಲ್ಲ, ನಮ್ಮ ನುಗ್ಗೆಕಾಯಿ ಅಂತಂದರೆ ಹಿತಾಶಕ್ತಿಯನ್ನು ಹೊಂದಿರ್ತದೆ. ನಮ್ಮ ನರನಾಡಿಗಳಿಗೆ ಏನಾದ್ರು ನಮ್ಮ ರಕ್ತನಾಡಿಗಳು ನಿಶಕ್ತಿ ಆಗಿರುತ್ತೆ ನೋಡಿ, ಓಕೆನಾ? ನಿಶಕ್ತಿ ಆದಾಗ ನೀವು ಇದನ್ನು ತರಕಾರಿ ಜೊತೆಗೆ ನೀವು ಇದು ತಿನ್ನಲೇಬೇಕು ಡೈಲಿ, ವಾರಕ್ಕಿಲ್ಲಾಂದ್ರೆ ಮೂರು ಸಲ ನಾಲ್ಕು ಸಲ ತಿನ್ನಬೇಕು.
ಇಲ್ಲ ಫ್ರೆಂಡ್ಸ್, ನೋಡ್ತಾರಲ್ಲ ಫ್ರೆಂಡ್ಸ್.
ಆವಾಗ ನರ ದೌರ್ಬಲ್ಯ ಆವಾಗ ಗಟ್ಟಿತನಕ್ಕೆ ಬರುತ್ತೆ, ಆವಾಗ ರಕ್ತ ಕೂಡುತ್ತೆ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ನಾನಂತೂ ನೋಡಿ ಮದುವೆ ಸಮಾರಂಭಕ್ಕೆ ಊಟಕ್ಕೆ ಹೋದರೆ ನುಗ್ಗೆಕಾಯಿ ಅಂತ ಅಂದರೆ ತುಂಬ ಇಷ್ಟ.
ಯಾವುದೇ ರೀತಿ ವೀಕ್ ಆಗೋದಿಲ್ಲ.
ಇನ್ನೂ ಒಂದು ನಾಲ್ಕು ಪೀಸ್ ಹಾಕಿ ಅಂದರೆ ಹಾಕ್ತಾರೆ, ಇಲ್ಲ ಅನ್ನಲ್ಲ.
ಮತ್ತು ಬುದ್ಧಿಮಾಂದ್ಯತೆ ಮತ್ತು ನರ ದೌರ್ಬಲ್ಯ ಇಂಥವೆಲ್ಲ ವೀಕ್ ಇದ್ದಾಗ, ಓಕೆನಾ, ಇಂಥ ತರಕಾರಿ ಮತ್ತು ಇಂಥ ನುಗ್ಗೆಕಾಯಿನ ತಿಂದರೆ ಫ್ರೆಂಡ್ಸ್
ಯಾಕೆಂದರೆ ಅತಿ ಹೆಚ್ಚು ಜಾಸ್ತಿ ಜನ ಬಿಡೋರು ಇರ್ತಾರೆ, ಓಕೆನಾ, ತಿನ್ನಲ್ಲ, ಓಕೆನಾ, ಸಾಂಬಾರಲ್ಲೇ ಊಟ ಮಾಡ್ಬಿಡ್ತಾರೆ, ಕೈ ತೊಳೆದ್ಬಿಡ್ತಾರೆ. ಆದರೆ ನಾವಂತೂ ತುಂಬ ಇಷ್ಟಪಡ್ತೀವಿ, ತಿನ್ನೋಣ.
ಫ್ರೆಂಡ್ಸ್, ನೀವು ತಿಳಿದಿರ್ಬೋದು,
ಯಾರು ಇಷ್ಟಪಡ್ತಾರೆ
ರಕ್ತನಾಡಿಗಳು ಚೆನ್ನಾಗಿ ಚಲಾವಣೆ ಆಗ್ತದೆ.
ಈ ನುಗ್ಗೆಕಾಯಿ ಒಂದು ಬೀಜ
ಕೇಳಿಸ್ಕೊಂಡು
ಅವಾಗ
ಇರುತ್ತೆ
ಹಾಕೋತಾರೆ ಫ್ರೆಂಡ್ಸ್,
ಒಂದು
ಒಳಗಡೆ, ಅದು ಕೆಲವರು
ಓಕೆನಾ. ನುಗ್ಗೆಕಾಯಿ ಯಾರು ಏನು
ಶಕ್ತಿ
ತಿನ್ನಲ್ಲ, ಬಿಸಾಕ್ತಾರೆ.
ಮಾಡಲ್ಲ ಫ್ರೆಂಡ್ಸ್, ನನಗಂತೂ ವೇಸ್ಟ್
ಬರುತ್ತೆ, ಓಕೆನಾ?
ಅದು
ಮಾಡಲ್ಲ,
ಬುದ್ಧಿಮಾಂದ್ಯ ಇದ್ದವ್ರಿಗೆಲ್ಲ
ಮಾಡ್ತಿರೋದು ನಾವು ಮೊದಲನೇ ತಪ್ಪು.
ಮನೇಲಾದರೂ ಅಷ್ಟೇ, ಓಕೆನಾ ಫ್ರೆಂಡ್ಸ್.
ತುಂಬ ಜನ ತಿಳಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಆ ಬೀಜದಿಂದ
ನುಗ್ಗೆಕಾಯಿ ಅತ್ಯವಶ್ಯಕ, ನೀವು
ತಿನ್ನಿಸಿದ್ರೆ ಏನಪ್ಪ ಅಂತಂದರೆ ಒಳ್ಳೆ
ಹೇಗೆ ಆ
ಡೈಲಿ
ಚೆನ್ನಾಗಿ ಶಕ್ತಿ ಬರುತ್ತೆ,
ಉತ್ಪತ್ತಿ
ತಿನ್ನಿ. ಅದು ಇದು
ಓಕೆನಾ?
ಮತ್ತು ನಮ್ಮ ಪೌಷ್ಟಿಕಾಂಶ ಅದರಲ್ಲೇ ನಮಗೆ ಅಡಗಿರುತ್ತೆ.
ಅಂತಂದು ತಿಂತಾರೆ, ನಾನ್ ವೆಜ್ ಅದು ಇದು ಅಂತ. ಅದನ್ನು
ಇಂಥವೆಲ್ಲ ನೋಡ್ಕೊಂಡು
ನಮ್ಮ ದೇಹಕ್ಕೆ
ತಿನ್ನಬೇಡಿ. ಈ ನುಗ್ಗೆಕಾಯಿನ
ಇಂಥವೆಲ್ಲ ಇಂಥ ನಾವು ತರಕಾರಿಗಳು,
ಕಿಡ್ನಿ ಸ್ಟೋನ್ಗೆ ಏನೇ ಒಂದು
ದೇಹಕ್ಕೆ ಹಣ್ಣು ಹಂಪಲುಗಳು ಎಲ್ಲ ತಿನ್ನಬೇಕು
ಓಕೆನಾ, ಎಲ್ಲ ನಿಮ್ಮ
ಒಂದು ಆಪ್ರೇಷನ್ಗೆ
ಅಂತ
ನಿರ್ಮೂಲನೆ ಮಾಡುತ್ತೆ.
ಏನೇ ಮಾಡಬೇಕು ಅಂದ್ರೂ
ನುಗ್ಗೆಕಾಯಿ ಮಹತ್ವನ
ನುಗ್ಗೆಕಾಯಿನ ಒಂದು ನಿಶಕ್ತಿ
ಅದೊಂದು ತಿಂತಾರೆ, ನಮಗೆ
ನಾರು ಪದಾರ್ಥ ನೋಡಿ.
ನಮಗೆ ಶಕ್ತಿ
ನೋಡಿ
ಜೀರ್ಣ ಮಾಡುತ್ತೆ, ಅದನ್ನು
ಕೊಡುವಂಥದ್ದು ಮತ್ತು
ನಮ್ಮ
ಕರಗಿಸುತ್ತೆ ಅಂತಲೇ ಹೇಳ್ತೀವಿ
ಬುದ್ಧಿಮಾಂದ್ಯ ಇದ್ದವ್ರಿಗೆ
ಈ ನಾರು ಈಗ ನರ
ಫ್ರೆಂಡ್ಸ್.
ಭಾಳ
ಯಾಕೆಂದರೆ ನಾವು ವೈದ್ಯರಿಂದ ನಾವು
ಭಾಳ ಎಲ್ಲ ನರನಾಡಿಗಳು
ಅತ್ಯವಶ್ಯಕ. ಏನೇ ಕಾಯಿಲೆಗಳಿದ್ರು
ತಿಳ್ಕೊಂಡಿರೋವಂಥದ್ದು ಇದೆ.
ಒಡ್ಡಾಡ್ತಿರ್ತವೆ.
ನಾವು ಏನು
ಈ ನುಗ್ಗೆಕಾಯಿ
ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ,
ತಿಂತೀವಲ್ಲ
ಅಂತಂದ್ರೆ ಫ್ರೆಂಡ್ಸ್, ಓಕೆನಾ,
ಓಕೆನಾ, ಈ
ಫ್ರೆಂಡ್ಸ್, ಇದರಲ್ಲಿ
ನುಗ್ಗೆಕಾಯಿ ಇದೆಯಲ್ಲ,
ನುಗ್ಗೆಕಾಯಿ ಇನ್ನೂ ನಿರ್ಮೂಲನೆ ಮಾಡ್ತಾ ಇದ್ದೀನಿ.
ಪೌಷ್ಟಿಕಾಂಶ ನಾವು ಏನು ತಿನ್ನಬೇಕು ಅದನ್ನೇ
ಇದು
ಯಾಕೆಂದರೆ ಇನ್ನೂ
ಬಿಸಾಕ್ತೀವಿ
ನಾರು.
ಇದ್ದೀವಲ್ಲ, ಈ ನಾರುಗಳನ್ನ ನಾವು ಮಾಡುವಂಥ ವಿಡಿಯೋಗಳಲ್ಲಿ ಅಂತ ರಸಾಯನ ಮಹಿಳೆಯ ಮಹತ್ವದ ಬಗ್ಗೆ ಹೇಗೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂತ ಫ್ರೆಂಡ್ಸ್, ಓಕೆನಾ?
ನುಗ್ಗೆಕಾಯಿ ಪೌಷ್ಟಿಕಾಂಶ ಯಾವುದಿಲ್ಲ, ಯಾವುದು ಪೌಷ್ಟಿಕಾಂಶ ಇಲ್ಲ ಅದನ್ನು ಮಾತ್ರ ತಿಂತಾ ಇದ್ದೀವಿ. ಪೌಷ್ಟಿಕಾಂಶ ಇರೋದನ್ನ ನಾವು ಬಿಸಾಕ್ತಾ ಇದೀವಿ ಅಂತ ಹೇಳ್ತೇವೆ ಫ್ರೆಂಡ್ಸ್. ಓಕೆನಾ? ಎಲ್ಲವನ್ನೂ ತಿನ್ನಬೇಕು ನಾವು, ಓಕೆನಾ?
ನೀವು ತಿಂದ ಶಕ್ತಿನೂ ಹೊಂದಿರುತ್ತದೆ. ಅದರ ಒಳಗಡೆ ಏನೆಲ್ಲ ಡಾಕ್ಟರ್ ಹೇಳ್ತಾರೆ ನುಗ್ಗೆಕಾಯಿ ಏನಪ್ಪ ಅಂದ್ರೆ ಇಲ್ಲ ಅಂತ ಹೇಳಲ್ಲ, ತರಕಾರಿಗಳು ಎಲ್ಲರೂ ತಿನ್ನಬೇಕು, ಈ ನುಗ್ಗೆಕಾಯಿನ ಬಳಸ್ಕೋಬೇಕು ಅನ್ನೋದು ಫ್ರೆಂಡ್ಸ್.
ಅದರ ಒಳಗಡೆ ಏನೆಲ್ಲ ಅದು ಬೆಂದಿರುತ್ತೆ ಸಾಂಬಾರಲ್ಲಿ, ಓಕೆನಾ? ಅದು ಬೀಜ ಆಗಿರ್ಬೋದು, ಒಂದು ಮತ್ತು ನಾರಿನ ಅಂಶ ಆಗಿರ್ಬೋದು. ಆ ನಾರಂಶ ಏನಪ್ಪ ಅಂದರೆ ನಮ್ಮ ಗಂಟ್ಲಿನಲ್ಲಿ ಕಟ್ಟಿರುತ್ತೆ, ಓಕೆನಾ?
ಇದೊಂದು ಡಾಕ್ಟ್ರು ತಿನ್ನಬೇಡಿ ಅಂತ ಹೇಳಲ್ಲ, ಯಾಕೆಂದ್ರೆ ಅದು ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿ ಅತಿ ಹೆಚ್ಚಾಗಿ ಅದನ್ನು ತಿನ್ನಿ, ಎಲ್ಲ ತರಕಾರಿ ಎಲ್ಲ ಸಸ್ಯಗಳೆಲ್ಲ ಗುಣ ಆಗುತ್ತೆ.
ಗಂಟ್ಲು ಮತ್ತು ಕಿರಿಕಿರಿ ಆಯಿತು ಅಂತ ಅಂತೀವಿ, ಓಕೆನಾ? ಇದ್ರ ಅಂಶಗಳಿಂದ ನಮಗೆ ಗುಣ ಆಗೋದು ಅಂತ ಸಸ್ಯಗಳೆಲ್ಲ ಗುಣ ಆಗುತ್ತೆ. ನಾವು ಟ್ಯಾಬ್ಲೆಟ್ಸು ಅದು ಏನೆಲ್ಲ ತಿಂತೀವಿ ಹಾಳಾಗೋದು ಅಂತ, ಓಕೆನಾ?
ಆರೋಗ್ಯ ತುಂಬ ನುಗ್ಗೆಕಾಯಿ ಜಾಸ್ತಿ ಫ್ರೆಂಡ್ಸ್. ನೀವು ಚೆನ್ನಾಗಿ, ಯಾಕೆಂದರೆ ನಮ್ಮ ನರದೌರ್ಬಲ್ಯ ಏನಾರ ಸ್ವಲ್ಪ ನಿಶಕ್ತಿ ಕಮ್ಮಿ ಇದ್ದಾಗ ಜಾಸ್ತಿ ನಮಗೆ ಡಾಕ್ಟ್ರು ಹೇಳೋದು ನುಗ್ಗೆಕಾಯಿ ತಿನ್ನಿ, ವಾರದಲ್ಲಿ ಯಾಕೆ ಅಂದ್ರೆ ಅದು ಗುಣ ಮಾತ್ರ ನಾನು ಹೇಳ್ತಾ ಇದ್ದೀನಿ, ತಿಳ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀನಿ ಫ್ರೆಂಡ್ಸ್, ತಿಳ್ಕೊಳ್ಳಿ, ಓಕೆನಾ?
ನಾವು ಇದನ್ನು ಸಾಂಬಾರಲ್ಲಿ, ಓಕೆನಾ, ಇದ್ರಲ್ಲಿ ನಾವು ತಿಂದರೆ ಈ ನಾರಿನ ಪದಾರ್ಥಗಳಿರ್ತಾವಲ್ಲ, ಈ ನಾರಿನ ಪದಾರ್ಥನ ತಿನ್ನಲೇಬೇಕಾಗುತ್ತೆ. ಏನೇ ಕಫ ಇದ್ರೂ ಅದು ತೆಗೆಯುತ್ತೆ ನಮಗೆ. ಯಾವುದೇ ನಮಗೆ ನೆಗಡಿ, ಕೆಮ್ಮು, ಕಫ ಆಗಿರ್ಬೋದು ಅಂತ ಕಾಯಿಲೆಗಳು ಬರಲ್ಲ ಫ್ರೆಂಡ್ಸ್ ಇದನ್ನು, ಓಕೆನಾ ಫ್ರೆಂಡ್ಸ್?
ಪೌಷ್ಟಿಕಾಂಶ ಏನಪ್ಪ ಅಂದ್ರೆ ನಾನು ಮಾಡಿದಂಥ ವಿಡಿಯೋಗಳಲ್ಲಿ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಕ್ಷಮಿಸ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ?
ಇದನ್ನ ನೋಡಿ, ಓಕೆನಾ? ನಾವು ಎಲ್ಲ ತಿನ್ನಿ, ಓಕೆನಾ? ಈ ಕಾಲದಲ್ಲಿ ನೋಡಿ, ನುಗ್ಗೆಕಾಯಿ ಅಂತಂದ್ರೆ ಅದ್ರ ಸಿಪ್ಪೆನ ರಸನೂ ಬಿಡಲ್ಲ, ಅಷ್ಟು ಚೀಪಿ ಚೀಪಿ ಇಡ್ತಾರೆ. ನಾನಂತೂ ಮನೆಯವ್ರು ಮಾಡಿದ್ರೆ ಈ ಇದನ್ನು ಏನು ಮಾಡ್ತಾರೆ ಅಂತಂದರೆ ಇದು ಬೀಜ ಇರಲಿ, ಒಂದು ನಾರಾಂಶ ಇರಲಿ, ತಿಂದು ಅಂತ ಸಿಪ್ಪೆನ ನಾನು ರಸ ಕುಡಿತೀನಿ.
ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದೀರಾ, ವಿಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಎಲ್ರಿಗೂ ಕೇಳಿ ತಿಳ್ಕೊತಾ ಇದ್ದೀನಿ ವಿಚಾರ.
ಯಾಕೆಂದರೆ ಅದು ಅಂಶ ಇದೆ, ಓಕೆನಾ?
ನಾ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾರೆ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣಗೆ ಮಾಡ್ಕೊಂಡು ಎಲ್ಲನೂ ಹೊಟ್ಟೆ ಇಟ್ಕೊಂಡು ಶಕ್ತಿ ಇರುವಂಥ ಅದರಲ್ಲಿ ಎಲ್ಲ ಇರುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ಋಣ ಅಂಶಗಳಿದೆ ಅಂತಾನೆ ಹೇಳ್ತೀವಿ ಫ್ರೆಂಡ್ಸ್. ಅಷ್ಟೆಲ್ಲ ಶಕ್ತಿ ಇದ್ದಂಥ ಅದರಲ್ಲಿ ಎಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾವುದೇ ಬಿಡಲ್ಲ ನಾನು ಮಾಡಿದ ವಿಡಿಯೋಗಳಲ್ಲಿ ಕ್ಷಮೆ ಇರಲಿ ಫ್ರೆಂಡ್ಸ್.
ಎಲ್ಲ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.